Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. BJP IT cell ಮತ್ತು BJP ಸಂಸದ ತೇಜಸ್ವಿ ಸೂರ್ಯ ಎಂತಹ ಸುಳ್ಳು ಹೇಳ್ತಾರೆ ಅನ್ನೋದು ಇವತ್ತು ಮತ್ತೊಮ್ಮೆ ಪ್ರೂವ್ ಆಗಿದೆ. Rahul Gandhi ಅವರ ಹೇಳಿಕೆಯನ್ನ ತಿರುಚಿ ಟ್ವೀಟ್ ಮಾಡಿರುವ BJP IT cell ಮತ್ತು ಸಂಸದ ತೇಜಸ್ವಿ ಸೂರ್ಯ ಇವತ್ತು ಮತ್ತೊಮ್ಮೆ ಬೆತ್ತಲಾಗಿದ್ದಾರೆ. ಆದರೂ ಈ ನಾಚಿಕೆಟ್ಟವರಿಗೆ ಅದರಿಂದ ಯಾವ ನಾಚಿಕೆಯೂ ಆಗಿಲ್ಲ. ಅವರು ಸುಳ್ಳನ್ನ ಜೋರಾಗಿಯೇ ಪ್ರಚಾರ ಮಾಡ್ತಾ ಇದ್ದಾರೆ. ತೇಜಸ್ವಿ ಸೂರ್ಯ ಎಂಬ BJP ಸಂಸದನಿಗೆ ಸುಳ್ಳು ಹೇಳುವುದು ಮತ್ತು ಸುಳ್ಳನ್ನ ಟ್ವೀಟ್ ಮಾಡೋದೇ ಕೆಲಸ ಅಂತ ಅನ್ಸುತ್ತೆ. BJP ಯ IT cell ಅನ್ನ ಬಿಟ್ಬಿಟ್ರಿ, ಅವರು ನಾಚಿಗೆಟ್ಟವರು, ಮಾನಗೇಡಿಗಳು, ಅವರಿಗೆ ಸುಳ್ಳನ್ನೇ ಪ್ರಚಾರ ಮಾಡುವುದೇ ಕೆಲಸ. BJP ವಿರೋಧಿಗಳ ಬಗ್ಗೆ ದಿನನಿತ್ಯ ಸುಳ್ಳು ಪ್ರಚಾರ ಮಾಡೋಕೆ ಅಂತಾನೆ ಆ BJP IT cell ಇರೋದು. ರಾಜಕೀಯ ವಿರೋಧಿಗಳನ್ನ ಹಣಿಯೋಕೆ ಅಂತಾನೆ ಆ BJP IT cell ರಚನೆಯಾಗಿರೋದು. ಅದಕ್ಕಾಗಿ ಅಲ್ಲಿ ಕೆಲಸ ಮಾಡೋರಿಗೆ ಸಂಬಳ ಕೂಡ ನೀಡಲಾಗ್ತಾ ಇದೆ. ಅವರು ದಿನಾಲೂ Congress ಮತ್ತು ಇಂಡಿಯಾ ಮೈತ್ರಿಕೂಟದ ಬಗ್ಗೆ, ಅದರ ನಾಯಕರ ಬಗ್ಗೆ ಏನಾದರೂ ವಿಷಯವನ್ನ ಎತ್ತಿ ಸುಳ್ಳು ಪ್ರಚಾರ ಮಾಡ್ತಾನೆ ಇರ್ತಾರೆ. ವಿಷಯವನ್ನ ತಿರುಚೋದು, ಅದಕ್ಕೆ ಕತೆ ಕಟ್ಟೋದು, ಎಡಿಟ್ ವಿಡಿಯೋಗಳ ಮೂಲಕ ಸುಳ್ಳನ್ನ ಸೃಷ್ಟಿಸೋದು, ಅದೇ ಅವರ ಬಂಡವಾಳ. ಆದರೆ ಸಂಸದನಾಗಿ ಜವಾಬ್ದಾರಿಯುತ ಸ್ಥಾನದಲ್ಲಿರುವ ತೇಜಸ್ವಿ ಸೂರ್ಯ ಕೂಡ ಆ IT ಸೆಲ್ನಷ್ಟು ಕೆಳಹಂತ ಕೇಳಿಬಾರದು. ಅಂತಹ ಹೀನ ಕೆಲಸಗಳನ್ನ, ನಾಚಿಗೆಟ್ಟ ಕೆಲಸಗಳನ್ನ ಮಾಡಬಾರದು. ಆದರೂ ಸುಳ್ಳು ಟ್ವೀಟ್ ಮಾಡೋದೇ ತೇಜಸ್ವಿ ಸೂರ್ಯ ಅವರಿಗೆ ಚಟ ಇದ್ದಂತಿದೆ. ಕೆಲ ದಿನಗಳ ಹಿಂದೆ ರೈತನ ಆತ್ಮಹತ್ಯೆಯನ್ನ ವಕ್ಫ್ ಜೊತೆ ಜೋಡಿಸಿ ಟ್ವೀಟ್ ಮಾಡಿದ್ದ ತೇಜಸ್ವಿ ಸೂರ್ಯ ಅಲ್ಲಿ ಬೆತ್ತಲಾಗಿದ್ರು. ಕೇಸ್ ಕೂಡ ಬಿದ್ದಿತ್ತು. ಆದರೆ ತೇಜಸ್ವಿ ಸೂರ್ಯ ಅದರಿಂದ ಪಾಠ ಕಲಿತಂತೆ ಕಾಣ್ತಾ ಇಲ್ಲ. ಸುಳ್ಳು ಟ್ವೀಟ್ ವಿರುದ್ಧ ಕೇಸ್ ದಾಖಲಾದರೂ ತೇಜಸ್ವಿ ಸೂರ್ಯನಿಗೆ ಬುದ್ಧಿ ಬಂದಂತೆಯೂ ಕಾಣ್ತಾ ಇಲ್ಲ. ಇವತ್ತು ಮತ್ತದೇ ಮಣ್ಣು ತಿನ್ನುವ ಕೆಲಸ ಮಾಡಿದ್ದಾರೆ. Rahul Gandhi BJP ಸಂಸದರ ಮೇಲೆ ಹಲ್ಲೆ ಮಾಡಿದ್ದನ್ನ ಒಪ್ಪಿಕೊಂಡಿದ್ದಾರೆ ಅಂತ ಎಡಿಟ್ ವಿಡಿಯೋವನ್ನ ಹರಿಯಬಿಟ್ಟು ಟ್ವೀಟ್ ಮಾಡಿರುವ ತೇಜಸ್ವಿ ಸೂರ್ಯ ಮತ್ತೊಮ್ಮೆ ನೆಟ್ಟಿಗರಿಂದ ಮಂಗಲಾರತಿ ಮಾಡಿಸ್ಕೊಂಡಿದ್ದಾರೆ. ವಿಷಯ ಏನಂದ್ರೆ, ಇವತ್ತು ಸಂಸತ್ ಭವನದಲ್ಲಿ ದೊಡ್ಡ ಹೈಡ್ರಾಮವೇ ನಡೆದಿತ್ತು. ಅಂಬೇಡ್ಕರ್ ಬಗ್ಗೆ ಅಮಿತ್ ಶಾ ರಾಜ್ಯಸಭೆಯಲ್ಲಿ ಆಡಿದ್ದ ಅನುಚಿತ ಮಾತುಗಳನ್ನು ವಿರೋಧಿಸಿ Congress ಮತ್ತು ಇಂಡಿಯಾ ಒಕ್ಕೂಟದ ಸಂಸದರು ಸಂಸತ್ ಭವನದ ಆವರಣದಲ್ಲಿ ಪ್ರತಿಭಟನೆ ನಡೆಸಿದ್ರು. ಇದೇ ವೇಳೆ BJP ಮತ್ತು ಎನ್ಡಿಎ ಕೂಟದವರು ವಿರುದ್ಧವಾಗಿ ಪ್ರತಿಭಟಿಸಿದ್ರು. ಈ ವೇಳೆ ಎರಡೂ ಕಡೆಯ ಸಂಸದರು ಮುಖಾಮುಖಿಯಾಗಿದ್ರು. ಅಲ್ಲಿ ಪರಸ್ಪರ ನೂಕಾಟ, ತಳ್ಳಾಟ ಎಲ್ಲ ನಡೆದಿತ್ತು. ಈ ವೇಳೆ BJP ಸಂಸದರಿಗೆ ಗಾಯವಾಗಿ ಅವರು ಆಸ್ಪತ್ರೆ ಕೂಡ ಸೇರಿದ್ದಾರೆ. ಅದರಲ್ಲಿ ಸ್ವಲ್ಪ ಹೆಚ್ಚು ಗಾಯಗೊಂಡಿರುವ BJP ಸಂಸದ ಪ್ರತಾಪ್ ಸಾರಂಗಿ ಅವರು Rahul Gandhi ಯ ಮೇಲೆ ಆರೋಪ ಹೊರಿಸಿದ್ದಾರೆ. Rahul Gandhi ಅವರು ಒಬ್ಬರನ್ನ ತಳ್ಳಿದಾಗ ಅವರು ನನ್ನ ಮೇಲೆ ಬಂದು ಬಿದ್ರು, ಆಗ ನಾನು ಕೆಳಕ್ಕೆ ಬಿದ್ದು ಗಾಯಗೊಂಡಿದ್ದೇನೆ ಅಂತ ಆರೋಪಿಸಿದ್ದಾರೆ.
Rahul Gandhi एक एमपी को धक्का लगा, मेरे ऊपर गिर पड़ा और मैं नीचे गिर गया।
किसने धक्का मारा? Rahul Gandhi ने?
हाँ, Rahul Gandhi ने।
Rahul Gandhi ने धक्का मारा?
Rahul Gandhi ने।
ಆದರೆ ಈ ಆರೋಪವನ್ನ Rahul Gandhi ನಿರಾಕರಿಸಿದ್ದಾರೆ. ನಾನು ಯಾರನ್ನು ತಳ್ಳಿಲ್ಲ, BJP ಸಂಸದರೇ ನನ್ನನ್ನ ತಳ್ಳಿದ್ದಾರೆ ಎಂದು ಅವರು ಆರೋಪಿಸಿದ್ದಾರೆ. ನಾನು ಸಂಸತ್ ಭವನದ ಒಳಗೆ ಹೋಗುವಾಗ BJP ಸಂಸದರು ಅಡ್ಡಗಟ್ಟಿ ತಳ್ಳಿ ಬೆದರಿಸಿದ್ದಾರೆ ಅಂತ ದೂರಿದ್ದಾರೆ. ಆ ವೇಳೆ ಪತ್ರಕರ್ತರು ಖರ್ಗೆಯವರನ್ನು ತಳ್ಳಿದ್ದಾರಾ ಅಂತ ಪ್ರಶ್ನೆ ಮಾಡಿದ್ರು. ಆಗ ಹೌದು, ತಳ್ಳಿದ್ದಾರೆ ಎಂದು Rahul Gandhi ಉತ್ತರಿಸಿದ್ದಾರೆ. ಹೀಗೆ ತಳ್ಳಿದ್ರೆ ನಮಗೇನೂ ಆಗದು ಅಂತಾನೂ ಹೇಳಿದ್ದಾರೆ. ಹಾಗೆ ಸಂಸತ್ ಭವನಕ್ಕೆ ಪ್ರವೇಶ ಮಾಡುವ ನಮ್ಮ ಅಧಿಕಾರವನ್ನ BJP ಯವರು ತಡೆದಿದ್ದಾರೆ ಅಂತಾನೂ Rahul Gandhi ಹೇಳಿದ್ರು. Rahul Gandhi ಅವರ ಇಷ್ಟು ಹೇಳಿಕೆ ಮಾಧ್ಯಮಗಳ ಕ್ಯಾಮರಾಗಳಲ್ಲಿ ರೆಕಾರ್ಡ್ ಆಗಿದೆ. ಆ ಬೈಟನ್ನ ನೀವೇ ಒಮ್ಮೆ ನೋಡಿ.
नहीं नहीं नहीं, देखिए, मैं पता नहीं आपके, शांत हो जाए, आपके कैमरा में होगा। ये पार्लियामेंट की एंट्रेंस है, इसमें मैं अंदर जाने की कोशिश कर रहा था तो BJP के एमपी जो थे वो मुझे ऐसे रोकने की कोशिश कर रहे थे, धकेल रहे थे और मुझे धमका रहे थे, तो वो हुआ है बस। नहीं नहीं, देखिए देखिए, हाँ हाँ, किया है, किया है, मगर ठीक है ठीक है, कोई मतलब धक्का मुक्की से हमें कुछ होता नहीं है, मगर ये एंट्रेंस है पार्लियामेंट हाउस की और हमारा अधिकार है अंदर जाने का, और BJP के जो मेंबर्स हैं वो हमें अंदर जाने से रोक रहे थे।
ಆದರೆ Rahul Gandhi ಆಡಿರುವ ವಿಡಿಯೋಗಳನ್ನ BJP IT cell ಕೆಲವೇ ಕ್ಷಣಗಳಲ್ಲಿ ತಿರುಚಿ ವೈರಲ್ ಮಾಡಿದೆ. BJP ಸಂಸದರನ್ನ ತಾನು ತಳ್ಳಿದ್ದನ್ನ Rahul Gandhi ಒಪ್ಪಿಕೊಂಡಿದ್ದಾರೆ ಅಂತ ತಿರುಚಿದ ವಿಡಿಯೋವನ್ನ BJP ವೈರಲ್ ಮಾಡ್ತಾ ಇದೆ. BJP IT cell ಮುಖ್ಯಸ್ಥ ಮಾಳವೀಯ ಮತ್ತು BJP ಸಂಸದ ತೇಜಸ್ವಿ ಸೂರ್ಯ ಕೂಡ ತಿರುಚಿದ ವಿಡಿಯೋವನ್ನ ಹಂಚಿಕೊಂಡು ಸುಳ್ಳನ್ನ ಪ್ರಚಾರ ಮಾಡ್ತಾ ಇದ್ದಾರೆ. BJP ಸಂಸದರ ಮೇಲೆ ತಾನೇ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ದನ್ನ Rahul Gandhi ಒಪ್ಪಿಕೊಂಡಿದ್ದಾರೆ. ಹಾಗೆ ಒಂದು ತಳ್ಳುವಿಕೆಯಿಂದ ಏನೂ ಆಗಲ್ಲ ಅಂತ Rahul Gandhi ಹೇಳಿದ್ದಾರೆ ಅಂತ ತೇಜಸ್ವಿ ಸೂರ್ಯ ಟ್ವೀಟ್ ಮಾಡಿದ್ದಾರೆ. ಅದನ್ನು ಒಮ್ಮೆ ನೋಡ್ಬಿಡಿ.
नहीं नहीं, देखिए देखिए, हाँ हाँ, किया है, किया है, मगर ठीक है ठीक है, कोई मतलब धक्का मुक्की से हमें कुछ होता नहीं है, मगर ये
ಇದು ತಿರುಚಿದ ವಿಡಿಯೋ ಅಂತ ನೋಡುವಾಗಲೇ ಯಾರಿಗಾದ್ರೂ ಗೊತ್ತಾಗತ್ತೆ. ಆದರೂ BJP ಯವರು ಮಾನ ಮರ್ಯಾದೆ ಬಿಟ್ಟು ಈ ತಿರುಚಿದ ವಿಡಿಯೋವನ್ನ ಹರಿಯಬಿಟ್ಟು ಸುಳ್ಳು ಹೇಳ್ತಾ ಇದ್ದಾರೆ. ಹೌದು, ತಳ್ಳಿದ್ದಾರೆ ಅಂತ Rahul Gandhi ಹೇಳಿದ್ದು ಖರ್ಗೆ ಅವರ ವಿಚಾರದಲ್ಲಿ. ಖರ್ಗೆ ಅವರನ್ನ ತಳ್ಳಿದ್ದಾರಾ ಅಂತ ಮಾಧ್ಯಮದವರು ಕೇಳಿದಾಗ ಹೌದು ತಳ್ಳಿದ್ದಾರೆ ಅಂತ Rahul Gandhi ಹೇಳಿದ್ದು. ಅವರು ತಳ್ಳಿದರೆ ನಮಗೇನೂ ಆಗದು ಅಂತಾನೂ ಹೇಳಿದ್ರು. ಆದರೆ ಆ ಹೇಳಿಕೆಯನ್ನ ತಿರುಚಿದ BJP ಯವರು ತಮಗೆ ಬೇಕಾದಂತೆ ವಿಡಿಯೋವನ್ನ ಎಡಿಟ್ ಮಾಡಿದ್ದಾರೆ. ಆ ಮೂಲಕ ಸುಳ್ಳನ್ನ ಹರಡಿದ್ದಾರೆ.
Rahul Gandhi ತಳ್ಳಿದ್ದನ್ನ ಒಪ್ಪಿಕೊಂಡಿದ್ದಾರೆ, ಒಮ್ಮೆ ತಳ್ಳಿದ್ರೆ ಏನೂ ಆಗಲ್ಲ ಎಂದಿದ್ದಾರೆ ಅಂತ ಎಡಿಟೆಡ್ ವಿಡಿಯೋವನ್ನ ವೈರಲ್ ಮಾಡ್ತಾ ಇದ್ದಾರೆ. ಆ ಮೂಲಕ ತಾವೆಂತಹ ಸುಳ್ಳುಕೋರರು, ತಾವೆಂತಹ ದ್ವೇಷಕೋರರು, ತಾವೆಂತಹ ವಾಚಾಳಿಗಳು ಅನ್ನೋದನ್ನ BJP ಯವರೇ ತೋರಿಸ್ಕೊಟ್ಟಿದ್ದಾರೆ. BJP IT cell ಎಷ್ಟೇ ಸುಳ್ಳನ್ನ ಸೃಷ್ಟಿಸಿದ್ರೂ ಫ್ಯಾಕ್ಟ್ ಚೆಕ್ ಮೂಲಕ ಸತ್ಯವನ್ನ ತಿಳಿಸ್ಕೊಡುವವರು ಇಲ್ಲಿದ್ದಾರೆ. ಆ ಕೆಲಸವನ್ನ ಫ್ಯಾಕ್ಟ್ ಚೆಕ್ ಮಾಡುವವರು ಈಗಾಗಲೇ ಮಾಡಿ ಮುಗಿಸಿದ್ದಾರೆ. BJP ಯ ಸುಳ್ಳು ಈಗ ಪೋಸ್ಟ್ ಮಾರ್ಟಮ್ ಆಗಿ ಬೋರಲು ಬಿದ್ದಿದೆ. ಸತ್ಯ ಏನೆಂದು ಜನರಿಗೆ ಗೊತ್ತಾಗಿದ್ದು BJP ಯ ಸುಳ್ಳಿನ ಪ್ರಚಾರ ಹಿನ್ನಡೆ ಕಂಡಿದೆ. ಅಲ್ಲದೆ BJP ಯ IT ಸೆಲ್ನಿಂದ ಹೊರಬಂದಿರುವ ಈ ವಿಡಿಯೋವನ್ನ ತೇಜಸ್ವಿ ಸೂರ್ಯನಂತವರು ಹಂಚಿಕೊಂಡಿದ್ದಕ್ಕೆ ನೆಟ್ಟಿಗರು ಸರಿಯಾಗಿ ಕ್ಲಾಸ್ ತಗೋತಾ ಇದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ BJP ಯ ಈ ಎಡಿಟ್ ವಿಡಿಯೋ ಮತ್ತು ಸುಳ್ಳನ್ನ ಪೋಸ್ಟ್ ಮಾರ್ಟಮ್ ಮಾಡಲಾಗ್ತಾ ಇದೆ. ನೆಟ್ಟಿಗರು ಇವರನ್ನ ತರಾಟೆಗೆ ತೆಗೆದುಕೊಳ್ತಾ ಇದ್ದಾರೆ. ಜನರಷ್ಟೇ ತರಾಟೆಗೆ ತೆಗೆದುಕೊಂಡ್ರು ಈ ಸುಳ್ಳಿನ ಚಕ್ರವರ್ತಿಗಳು ತಮ್ಮ ಚಾಳಿಯನ್ನು ಬಿಡೋದಿಲ್ಲ. ಸ್ವಲ್ಪ ದಿನ ಕಳೆದ ಮೇಲೆ ಇಂತಹದ್ದೇ ಮತ್ತೊಂದು ತಿರುಚಿದ ವಿಡಿಯೋಗಳನ್ನ ವೈರಲ್ ಮಾಡಿ ಸುಳ್ಳುಗಳನ್ನ ಪ್ರಚಾರ ಮಾಡ್ತಾನೆ ಇರ್ತಾರೆ. ಯಾಕಂದ್ರೆ ಇವರೆಲ್ಲ ಮಾನಗೇಡಿಗಳು, ನಾಚಿಗೆಟ್ಟವರು. ಈ ನಾಚಿಗೆಟ್ಟವರಿಗೆ ತಮ್ಮ ಹುದ್ದೆ ಬಗ್ಗೆ, ತಮ್ಮ ನಡೆ ನುಡಿಗಳ ಬಗ್ಗೆ, ತಮ್ಮ ಜವಾಬ್ದಾರಿಗಳ ಬಗ್ಗೆ ಏನು ಅರಿವಿರೋದಿಲ್ಲ. BJP IT ಸೆಲ್ನಲ್ಲಿ ಕೆಲಸ ಮಾಡಬೇಕಾದವರು ಸಂಸದರಾದರೆ ಹೀಗೆ ಆಗೋದು. ತಪ್ಪು ಇವರದ್ದಲ್ಲ. IT ಸೆಲ್ನಲ್ಲಿ ಇರಬೇಕಾದ ಚೈಲ್ಡ್ಗಳನ್ನ ತಂದು ಸಂಸದರನ್ನಾಗಿ ಮಾಡಿದವರಿದ್ದಾರಲ್ಲ, ತಪ್ಪು ಅವರದ್ದು. ಇಂಥ ಅವಿವೇಕಿಯನ್ನ ಯುವಕ ಅಂತೇಳಿ ಸಂಸದ್ಗೆ ಕಳಿಸ್ಕೊಡ್ತಾರಲ್ಲ, ಅವರು ಕೂಡ ಇನ್ನಾದರೂ ಯೋಚನೆ ಮಾಡಬೇಕು.